ಶತ್ರುಪಡೆಗಳ ಕ್ಷಿಪಣಿಗಳು, ಹೆಲಿಕಾಪ್ಟರ್, ಯುದ್ಧವಿಮಾನ ಹಾಗೂ ಡ್ರೋನ್ಗಳನ್ನು ಕ್ಷಣಮಾತ್ರದಲ್ಲಿ ಹೊಡೆದುರುಳಿಸುವ ಸಾಮರ್ಥ್ಯವನ್ನು ಹೊಂದಿರುವ ಮೊದಲ ದೇಶೀಯ ನಿರ್ಮಿತ ಲೇಸರ್ ಆಧಾರಿತ ಶಸ್ತ್ರಾಸ್ತ್ರ ವ್ಯವಸ್ಥೆ ಲೇಸರ್ ವೆಪನ್ ಸಿಸ್ಟಮ್ ಅನ್ನು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಅಭಿವೃದ್ಧಿಪಡಿಸಿದೆ. ಈ ಶಸ್ತ್ರಾಸ್ತ್ರಕ್ಕೆ MK-2A due ಎಂದು ಹೆಸರಿಸಲಾಗಿದೆ. ಈ ಮೂಲಕ ಅಮೆರಿಕ, ಚೈನಾ ಮತ್ತು ರಷ್ಯಾ ನಂತರ ಇಂತಹ ಲೇಸರ್ ಶಸ್ತ್ರಾಸ್ತ್ರ ಹೊಂದಿದ ದೇಶ ಎಂಬ ಹೆಗ್ಗಳಿಕೆಗೆ ಭಾರತ ಪಾತ್ರವಾಗಿದೆ. 30 ಕಿಲೋವ್ಯಾಟ್ ತೂಕದ ಈ ಶಸ್ತ್ರಾಸ್ತ್ರದ ಪ್ರಯೋಗವನ್ನು ಆಂಧ್ರಪ್ರದೇಶದ ಕರ್ನೂಲ್ನಲ್ಲಿರುವ ನ್ಯಾಷನಲ್ ಓಪನ್ ಏರ್ ರೇಂಜ್ನಲ್ಲಿ ನಡೆಸಲಾಗಿದೆ. ಶತ್ರುಪಡೆಯ ಸೆನ್ಸಾರ್ ಮತ್ತು ಆಂಟೆನಾಗಳನ್ನು ಪತ್ತೆ ಮಾಡಿ ಅವುಗಳನ್ನು ನಾಶಪಡಿಸುವ ಸಾಮರ್ಥ್ಯವನ್ನು ಇದು ಹೊಂದಿದೆ ಎಂದು DRDO ತಿಳಿಸಿದೆ.
One laser cannon was fired. Now, when it is on the active, the beam is on.